Hello, ನಮಸ್ತೆ, Pravasi Prapancha ಚಾನಲ್ಗೆ ಸ್ವಾಗತ. ನಾನು ಅಕ್ಷಯ್ ಆತ್ರೇಯ. ಸೊ ಬೆಂಗಳೂರು ಅಂತಿದ್ದಂಗೆ ಟ್ರಾಫಿಕ್ಕು, ಅಯ್ಯೋ ಈ ಟ್ರಾಫಿಕ್ ಕಂಜೆಷನ್ನು, ಇಷ್ಟು ಜನನ ಇದ್ರ ಮಧ್ಯೆ ಕೂಡ ರುಚಿ ರುಚಿಯಾಗಿ ಸಿಗುವಂಥ ಆಹಾರ ಜಾಗಗಳು ಕೂಡ ಇದೆ. ಇನ್ನು ಆಹಾರ ಅಂತಿದ್ದಂಗೆ ಎಲ್ರಿಗೂ ನೆನಪಾಗೋದು ಸೌತ್ ಇಂಡಿಯನ್ ಅಥೆಂಟಿಕ್ ದೋಸಾ ಅಪ್ಪ, ಇಡ್ಲಿ ವಡೆ ಅಪ್ಪ, ಇದಿಷ್ಟು ಒಂದು ಕಡೆ ಸಿಗುತ್ತೆ. ಅದ್ಭುತವಾದ ರುಚಿಯೊಂದಿಗೆ, ಅದ್ಭುತವಾದ ಶುಚಿಯೊಂದಿಗೆ ಬೆಂಗಳೂರಿನ malleshwaram ಈ ಹೋಟೆಲ್ ಇದೆ. ಯಾವುದು ಅಂತ ಕೇಳ್ತಾ ಇದ್ದೀರಾ? ಎಲ್ರಿಗೂ ಗೊತ್ತಿರೋದೇ ರೀ, CTR ಅಂದರೆ centraltiffenroom. 1952ರಲ್ಲಿ ಎಸ್ಟಾಬ್ಲಿಷ್ ಆಗಿರುವಂಥ ಹೋಟೆಲ್ ಇವತ್ತಿಗೂ ಕೂಡ ತನ್ನ ಕ್ವಾಲಿಟಿಯನ್ನು, ಕ್ವಾಂಟಿಟಿಯನ್ನು ಹಾಗೇ ಮೇಂಟೈನ್ ಮಾಡ್ತಾ ಬಂದಿದೆ. ಇನ್ನು ಈ ಹೋಟೆಲಿಗೆ ಬರಬೇಕು ಅಂತಂದ್ರೆ ಸುಮ್ಮನಲ್ಲ, ಯಾರೇ ಬಂದರೂ ಹೋಗ್ತಿದ್ದಂಗೆ ನಿಮ್ಗಲ್ಲಿ ಜಾಗನೂ ಸಿಗಲ್ಲ, ಕಾಯಬೇಕು. ಯಾಕಂದರೆ ರುಚಿಯಾದ ಆಹಾರ ಸಿಗಬೇಕಾದ್ರೆ ಕಾಯಲೇಬೇಕು ರೀ. ಹಾಗಿದ್ರೆ ಇನ್ಯಾಕೆ ತಡ, CTR ಇನ್ನೂ ಹೆಚ್ಚಿನ ಪರಿಚಯ ಮಾಡಿಸ್ಕೊಡ್ತೀನಿ, ಬನ್ನಿ ಹೋಗೋಣ. ಓಕೆ, ಇವತ್ತು CTR ಅಲ್ಲಿ ಇದ್ದೀವಿ. ಆ್ಯಂಡ್ CTR ಅಲ್ಲಿ ಒಂದಷ್ಟು ಜನ ಫ್ರೆಂಡ್ಸ್ನ ಮಾತಾಡ್ಸೋಣ, ಇಲ್ಲಿ ಟೇಸ್ಟ್ ಹೇಗಿದೆ, ಇಲ್ಲಿ ಅವ್ರೇನು ಲೈಕ್ ಮಾಡ್ತಾರೆ ಅಂತ. Hello, where are you from actually?
Hi. I'm from Kolkata, West Bengal.
What are you doing in Bangalore?
I'm working in Bangalore for the last 2 years.
Last 2 years.
Yeah.
Yeah. How do you feel when you come to CTR?
Yeah, so CTR is one of my most favorite dosa places across Bangalore. I have tried Vidyarthi Bhavan, Veena Stores and everything, but CTR is the place where I come for the most number of times. And whenever I have my friends who are visiting Bangalore or who live in Bangalore, I just bring them here only. So it's their first time in CTR.
That's great. When you hear CTR, a specific dish which comes to your mind?
Benne dosa.
Oh.
Yeah.
Other than that?
Other than that, Kesari Bhat is good. I try the Rava Idli also.
So you said you are almost 2 years, you have already lived in Bangalore. How do you feel? How is the Bangalore actually?
Weather is good. Food is good when you come to Malleshwaram area. So for food only, just for the dosa, I travel to Malleshwaram. Like I come from Hebbal, so I just drive from Hebbal to Malleshwaram just for this dosa.
So you said you are from Kolkata, and in South India, dosa, you maybe find different, different dosas in different, different states, but the feel is same, I hope.
Best is CTR. Nothing can beat CTR, yeah.
Thank you sir. ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ಹೇಮಂತ್.
CTR ಇಲ್ಲಿ it's history ಹೇಳ್ತಾ ಹೋದ್ರೆ CTR ಅಂತ ಅಂತಿದಂಗೆ ನಿಮ್ಗೆ ನೆನಪು ಬರುವಂಥ ಮೊದಲನೇ ಡಿಶ್ ಯಾವುದು?
ಹೌದು, ದೋಸೆ,
ಬೆಣ್ಣೆ ದೋಸೆ.
ಬೆಣ್ಣೆ ದೋಸೆ.
ಸೊ what special ಅಂದ್ರೆ CTR ಅಂತಿದಂಗೆ ಏನು ಸ್ಪೆಷಲ್ ಅನ್ಸುತ್ತೆ?
CTR trend ಹೇಗಿದೆ ಅಂದರೆ, ಯಾರೇ ಕೇಳಿದ್ರು ಬೆಂಗಳೂರಲ್ಲಿ ಬ್ರೇಕ್ಫಾಸ್ಟ್ ಮಾಡಿದ್ದೀರಾ ಅಂದರೆ CTR ಅಲ್ಲಿ ಮಾಡಿದ್ದೀರಾ ಅಂತಾರೆ. ಸೊ ಆಮೇಲೆ ಇನ್ನೊಂದೇನೆಂದರೆ, ಇನ್ನು ಕ್ಯೂ ಸಿಸ್ಟಮಲ್ಲಿ ಬಂದು ನಾವು ಬ್ರೇಕ್ಫಾಸ್ಟ್ ಮಾಡಬೇಕಾಗತ್ತೆ. ಹಾಗಾಗಿ ಬೆಣ್ಣೆ ದೋಸೆ, ಆಮೇಲೆ ರವಾ ಇಡ್ಲಿ, ಸೊ ಅದೆರಡು ಕಾಮನ್ ಡಿಶಸ್ಸು ಇಲ್ಲಿ ತುಂಬ ಚೆನ್ನಾಗಿದೆ ಅಂತ ಎಲ್ಲ ಹೇಳ್ತಾರೆ. ಸೊ this time ನಾನು ಫ್ಯಾಮ್ಲಿ ಜೊತೆ ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತೇನೆ. It's a first time with family.
That's great. South Indians ಅಂತಿದ್ದಂಗೆ ನಮ್ಗೆಲ್ರಿಗೂ ದೋಸೆ common ಅನ್ಸುತ್ತೆ sir. May be different different ಸ್ಟೇಟ್ಸಲ್ಲಿ ಒಂದೊಂದು ಥರ ದೋಸೆ ಸಿಗ್ಬೋದು, ಆದರೆ ಆ ಅಥೆಂಟಿಕೇಶನ್ ಸೇಮ್ ಇರುತ್ತೆ, ಹಾಗೇನೆ ಅಥೆಂಟಿಕ್ ಆಗಿರುತ್ತೆ. ಬಿಯಾಂಡ್ ದೋಸೆ, ದೋಸೆ ಬಿಟ್ಟು ಇನ್ಯಾವ ಡಿಶ್ನ ಇಲ್ಲಿ ಟ್ರೈ ಮಾಡಿದ್ರೆ ಸೂಪರ್ ಆಗಿರುತ್ತೆ ಅಂತ ನೀವು ವೀಕ್ಷಕರಿಗೆ ಹೇಳ್ತೀರಾ?
Probably kesari bath. So sweet ಲವರ್ಸ್ಗೆ ಕೇಸರಿ ಬಾತ್ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಲೈಟಾಗಿ ಬೇಕಂದರೆ rava idli. So dosa lovers obviously they need to try butter masala dosa.
So ನಮ್ಮ ಚಾನೆಲ್ ಮುಖಾಂತರ ಆಹಾರ ಪ್ರಿಯರಿಗೆ ಒಂದು ಸಂದೇಶ ನೀವು ಕೊಡೋದಾದ್ರೆ ಏನು ಕೊಡ್ತೀರಾ?
ಎಲ್ಲ ಬನ್ನಿ, ಒಂದ್ಸರಿ ದೋಸೆ ಟ್ರೈ ಮಾಡಿ. <laughs> ಸೊ ನೀವು ಟೇಸ್ಟ್ ಮಾಡಿ ಎಲ್ಲ ತಿರ್ಗಾ ವಾಪಸ್ ಬರ್ತೀರಾ. So it's really good place, but only thing you need to stand, wait for your opportunity and then have a you should have a.
You must have patience to wait and have it.
So basically ನೀವು ಹೇಳೋದು ಒಂದು ಅದ್ಭುತವಾದ ಆಹಾರ ಸಿಗಬೇಕು ಅಂದರೆ ನಾವು ಕಾದು ತಿನ್ನಬೇಕು ಅಂತ. Thank you, thank you so much. So ಇವತ್ತು ನಮ್ಮ ಜೊತೆ ಒಬ್ಬ ಛೋಟಾ ಚಾಂಪಿಯನ್ ಇದ್ದಾನೆ. CTR ಅಂದರೆ ತುಂಬ ಇಷ್ಟ ಅಂತೆ, ಒಳ್ಳೆ ಫುಡ್ಡಿ ಅಂತೆ. ಕೇಳೋಣ ಬನ್ನಿ CTR ಅಲ್ಲಿ ಅವನಿಗೆ ಏನು ಇಷ್ಟ ಅಂತ. ಹಾಯ್, ನಿನ್ನ ಹೆಸರು?
ನಯನ್.
ಏನು ಓದ್ತಾ ಇರೋದು?
Second standard.
ಯಾವ school?
Rashtrotthana Vidyakendra.
Very good. CTR ಯಾಕೆ?
ಅದು ಹಳೆ ಹೋಟೆಲ್.
ಆ?
ಕೊಹ್ಲಿ ಬಂದಿದ್ದಾರೆ ಇಲ್ಲಿಗೆ ಅಂತ.
ಓ, ವಿರಾಟ್ ಕೊಹ್ಲಿ ಬಂದಿದ್ದಾರೆ ಅಂತನಾ?
ಹಾಂ ಹಾಂ.
ಕೊಹ್ಲಿ ಅಂದ್ರೆ ಇಷ್ಟನಾ? ಓಕೆ, ಈಗ ಫುಡ್ ಬಗ್ಗೆ ಮಾತಾಡೋಣ.
ಹಾಂ.
ನಿನಗೆ CTR ಬರಬೇಕು ಅಂತಂದ್ರೆ ಅಪ್ಪಂಗೆ ಫಸ್ಟೇ ಏನು ಕೊಡಿಸ್ಬೇಕು ಅಂತ ಹೇಳಿರ್ತೀಯ?
masaladosa.
ಮೈ ಗಾಡ್. ಆಮೇಲೆ
ಅಷ್ಟೇ ನಾನು ತಿನ್ನೋದು.
masaladosa ಅಂದ್ರೆ ಅಷ್ಟೊಂದು ಇಷ್ಟನಾ?
ಹಾಂ
<laughs> ಸೊ ಈಗ ಸ್ಕೂಲ್ಗೆ ಹೋದಾಗೆಲ್ಲ, ಇವತ್ತು ನೀನು CTR ಬಂದಿದ್ಯಾ, ನಾಳೆ ಸ್ಕೂಲ್ಗೆ ಹೋಗ್ತಿಲ್ಲ ಅಂದ್ರೆ ಮಂಡೇ ಸ್ಕೂಲ್ಗೆ ಹೋಗ್ತೀಯ ಅಂತ ಇಟ್ಕೋ, ಫ್ರೆಂಡ್ಸ್ಗೆಲ್ಲ ಏನು ಹೇಳ್ತೀಯ?
ಹಾಂ ಹಾಂ. ನಾನು CTR ದೋಸೆ ತಿಂದೆ ಅಂತ.
CTR ಅಲ್ಲಿ ದೋಸೆ ಬಿಟ್ಟು ಇನ್ನೇನು ಇಷ್ಟ ಆಗುತ್ತೆ?
ದೋಸೆ ಬಿಟ್ಟು ಏನು ಇಷ್ಟ ಆಗಲ್ಲ ನನಗೆ.
ದೋಸೆ ಒಂದೇ ತಿನ್ನೋದಾ?
ಹಾಂ, ಫಸ್ಟ್ ವಡ ತಿನ್ನೋಣ ಅಂತ ಅನ್ಕೊಂಡಿದ್ದೆ, ನೋಡ್ರೆ ವಡಾನೇ ಇಲ್ಲ.
Very Sir, family ಜೊತೆ ಬಂದಿದ್ದೀರಾ, ಒಂಥರ ಫ್ಯಾಮಿಲಿ ಔಟಿಂಗ್ ಬರೋದಕ್ಕೆ ಒಂದು ಒಳ್ಳೆ ಸ್ಪಾಟ್ ಅಂತ ಗೊತ್ತು. ಬಟ್ CTR specifically ಹೇಳೋದಾದ್ರೆ it's a historical ಜಾಗ, ಬಟ್ ನಿಮ್ಮ ಪ್ರಕಾರ CTR ಅಂದರೆ?
CTRಲ್ಲಿ ಫುಡ್ ಎಲ್ಲ ಚೆನ್ನಾಗಿರುತ್ತೆ. ನಾವು ಆ್ಯಕ್ಚುಲಿ malleshwaram ಬಂದಾಗೆಲ್ಲ CTRಗೆ ಬರ್ತೀವಿ.
ಸೊ ಇದು ಎಷ್ಟನೇ ವಿಸಿಟ್ ಇರ್ಬೋದು ಸರ್?
ನಂದು ತುಂಬ ಇದೆ, ಬಟ್ ಫ್ಯಾಮಿಲಿ ಜೊತೆ ಒಂದು 5 to 6 times.
ನೋಡಿ ಮ್ಯಾಮ್, ನಿಮ್ಮನ್ನು ಬಿಟ್ಟು ಆಲ್ರೆಡಿ ಸುಮಾರು ಸಲ ಬಂದಿದ್ದಾರೆ. ಸೊ CTR ಅಲ್ಲಿ ಸ್ಪೆಸಿಫಿಕ್ ಆಗಿ ತುಂಬಾ ಸ್ಪೆಷಲ್ ಫುಡ್ ಅಂತ?
ಸ್ಪೆಷಲ್ ಅಂದರೆ ದೋಸೆ ಅಂತೂ ಜಾಸ್ತಿ ಇಷ್ಟಪಡ್ತೀವಿ ಎಲ್ಲರೂ, ಮತ್ತು ಕಾಫಿ ಮತ್ತು ಇಡ್ಲಿ ಎಲ್ಲ ಚೆನ್ನಾಗಿರುತ್ತೆ.
ಓಕೆ,
ಇಡ್ಲಿ, ದೋಸೆ ಮತ್ತು ಕಾಫಿ, ಉಪ್ಪಿಟ್ಟು, ಖಾರಾಬಾದ್ ಅಂತೂ ಫೇವ್ರೇಟ್.
ಸೊ ಕಾಲೇಜ್ ಡೇಸ್ ಇಂದನೂ ಬರ್ತಿದ್ದೀನಿ ಅಂತ ಹೇಳ್ತಿದ್ದೀರಾ.
ಹಾಂ,
ಕಾಲೇಜ್ ಡೇಸ್ ಅಲ್ಲಿ ಯಾರ ಜೊತೆ ಬರ್ತಿದ್ರಿ ಸರ್?
ಫ್ರೆಂಡ್ಸ್ ಜೊತೆ.
ಮೇಡಮ್ ನಗ್ತಾ ಇರೋದು ನೋಡಿದ್ರೆ.
ಇಲ್ಲ, ಫ್ರೆಂಡ್ಸ್ ಜೊತೆ.
So finally CTR, it's a historical place, 1952 establish ಆಗಿರೋದು. ನಿಮ್ಮ ಕಾಲೇಜ್ ಡೇಸ್ ಇಂದ ನೋಡ್ತಿದ್ದೀನಿ ಅಂತೀರಾ, ಟೇಸ್ಟು ಅವತ್ತಿನ ದಿನ ಹೇಗೆ?
ಟೇಸ್ಟ್ ಸೇಮ್ ಇದೆ, ಟೇಸ್ಟ್ ಏನು ಚೇಂಜ್ ಆಗಿಲ್ಲ.
ಅಪ್ರಾಕ್ಸ್ ಯಾವ ಇಯರ್ ಹೇಳಿ ಸರ್ ಬರ್ತಾ ಇದ್ದೀರಿ college days?
2004.
4. Okay, nice, thank you so much. CTRಗೆ ಬರ್ತಾ ಇರಿ, ಈ ರೀತಿ ವಿಶೇಷವಾಗಿ ತಿಂಡಿಗಳನ್ನ ನಮಗೂ ಹೇಳ್ತಾ ಇರಿ, ನಾವು ನಿಮ್ಮನ್ನ ಈ ರೀತಿ ಮಾಡ್ತಾ ಇರ್ತೀವಿ.
Thank you.
Thank you so much. ಇವತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ಕೆಲ ವಿದೇಶಿಗರಿದ್ದಾರೆ, CTRನ ಹುಡುಕೊಂಬಂದು ಇಲ್ಲಿ ಅದ್ಭುತವಾದಂಥ ರುಚಿಯನ್ನು ಸವಿದಿದ್ದಾರೆ. Okay, how do you feel CTR?
I really enjoyed the whole experience.
Can I know your name please?
Yeah, my name is Brooke.
Yeah.
Mm-hmm.
When did you arrive banglore and who suggested you to visit CTR?
So I arrived in Bangalore yesterday, and my friend Alina took me here. Yeah.
What all you ate and how did you feel the dish?
So my favorite was the masaladosa. I feel very full, but it's very delicious. And the filter coffee was a great experience as well.
How long are you in India? I mean, visiting Bangalore, is this your first time?
Yes, first time in India, second day in India, and <laughs> here for a week and a half.
So, if you want to say something about CTR, what will you?
I would say it's a very great authentic experience. I would recommend it to anyone visiting.
Yeah, please recommend this CTR to every one of your friends and even let them visit here.
Yes, yes, absolutely.
Your name?
My name is Gigi.
So, how do you feel the food?
I felt like the food was delicious. It was great. My favorite was the idli with the coconut chutney. I love coconut and I loved the way the rice cake sort of melted in your mouth. It was wonderful.
So it's a historical place actually. It has been established long ago. I think in 1920 it has been established, and you are in 2025 now. Some of them say the taste has been carried in the same way which was in the initial days. So I think it's very new Indian food for you. How do you feel? I mean, authentic South Indian food. How do you feel about it?
I really loved it. I love spicy food and I felt like the spice just warmed my soul immediately. I can't say I've eaten authentic Indian food before. It's always been westernized Indian food, so this really set my expectations high for all the food that I'm going to eat here in India.
Thank you so much. Thanks for visiting India. Thanks for visiting CTR. Keep visiting and even bring your friends too. Yeah, we will welcome you with a great way and with the best dishes here. Thank you. Sir ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
CTR ಅನ್ನೋ ಒಂದು ಐತಿಹಾಸಿಕ ಹೋಟೆಲ್ನ ನಡೆಸ್ತಾ ಇದ್ದೀರಾ, ಇದರ ಇತಿಹಾಸ ಏನು ಸರ್?
ಇದು ನಮ್ಮ CTR 1920ರಲ್ಲಿ ಸ್ಟಾರ್ಟ್ ಆಗಿದ್ದು.
ಓಕೆ.
ರಾಮಕೃಷ್ಣ ಹೊಳ್ಳ ಅಂತ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಅದನ್ನ 1980 ಚಿಲ್ಲರೆ, 83, 84 ಇಲ್ಲ 88 ಒಳಗಡೆ ನಮ್ಮ ತಂದೆಯವರು ಸಂಜೀವ ಪೂಜಾರಿ ಅವರು ಟೇಕ್ ಓವರ್ ಮಾಡ್ತಾರೆ ಜಾಗನ, ಅಂದರೆ ಬಾಡಿಗೆ ತಗೊಳ್ತಾರೆ. ಸೊ ಅದಾದಮೇಲೆ ದೋಸೆ ಮತ್ತು ಇಡ್ಲಿ, ವಡೆ, ಪೂರಿ ಕೆಲವು ವಸ್ತುಗಳನ್ನ ಸ್ಟಾರ್ಟ್ ಮಾಡೋದು ನಮ್ಮ ತಂದೆಯವರು. ಸೊ ಅದಾದಮೇಲೆ ಈಗ ನಾನು ಒಂದು 22 ವರ್ಷ ಆಯಿತು ನಾನು ಹೋಟ್ಲಿಗೆ ಬಂದು. ನಾನೀಗ ಬೇಸಿಕ್ಲಿ ಥರ್ಡ್ ಜನ್ರೇಷನ್.
ಸೊ ವಂಶ ಪಾರಂಪರ್ಯವಾಗಿ ಜನರಿಗೆ ಅದ್ಭುತವಾದಂಥ ರುಚಿಯನ್ನ ಕೊಡ್ತಾ ಇದ್ದೀರಾ.
ಹೌದು
ಸೊ ನಿಮ್ಮ ಜನ ಇಲ್ಲಿಗೆ ಆಯ್ದು ಬರೋದಕ್ಕೆ ಕಾರಣ ಏನಿರ್ಬೋದು?
ಸರ್. ಒಂದು ನಮ್ಮ ಹೋಟ್ಲಿಗೆ ಒಂದು ಹಿಸ್ಟ್ರಿ ಇದೆ. ಎರಡನೇದು ನಾವು ಕೊಡೋ ಊಟ ಮತ್ತು ತಿಂಡಿಗಳು, ಅದರದ್ದು ಟೇಸ್ಟ್, ದೋಸೆ ಮತ್ತು ಮಂಗಳೂರು ಬಜ್ಜಿ, ಮದ್ದೊಡೆ ಎಲ್ಲ ಐಟಮ್, ಇಡ್ಲಿ ವಡೆ, ಪುಳಿಯೋಗರೆ. ಸೊ ಅದನ್ನ ಇಷ್ಟಪಟ್ಟು ಜನರು ಬರ್ತಾ ಇರ್ತಾರೆ. ಸೊ ಹಾಗಾಗಿ ನಾವು ಅದೇ ರುಚಿ, ಅದೇ ಶುಚಿನ ನಾವು ಕಾಪಾಡ್ಕೊಂಡು ಬಂದಿದ್ದೀವಿ ಇಷ್ಟು ವರ್ಷ.
ಸೊ ದೇಶ ವಿದೇಶಗಳಿಂದ ಎಲ್ಲ CTRನ ಹುಡ್ಕೊಂಡು ಬರ್ತಾರೆ. ಈಗ ರೀಸೆಂಟ್ ಆಗಿ ಹೇಳೋದಾದ್ರೆ ವಿರಾಟ್ ಕೊಹ್ಲಿ ಕೂಡ ಬಂದ್ಬಿಟ್ಟು ಹೋಗಿದ್ರು ಅಂತ ಇದು ಮಾಡಾಗಿತ್ತು.
ಹೌದು ಹೌದು.
ಸೊ ಈ ಒಂದು ವರ್ಲ್ಡ್ ವೈಡ್ ನಿಮ್ಮ ಒಂದು ರುಚಿ ಹಬ್ಬೋದಕ್ಕೆ ಮೂಲ ಕಾರಣ ಏನಿರ್ಬೋದು?
ಸೊ ಮೂಲ ಕಾರಣ ಏನಿಲ್ಲ, ನಾವು ಅದನ್ನ ಏನು ಒಂದು ಸಂಪ್ರದಾಯ, ಕಿಚನಲ್ಲಿ ಒಂದು ಸಂಪ್ರದಾಯ ಅಂತ ಇರುತ್ತೆ. ಅದು ಮಾಡೋ ರೀತಿ, ರಿವಾಜು, ವಿಧಾನಗಳಿರುತ್ತೆ. ಅದನ್ನ ಹಾಗೆ ಕಾಪಾಡ್ಕೊಂಡ್ ಬಂದಿದ್ದೀವಿ. ಈಗ ಮಾಡರ್ನ್ ಟೆಕ್ನಾಲಜಿ ಆದ್ರೂ ಕೂಡ ನಾವು ಪದಾರ್ಥಗಳನ್ನ ತಯಾರಿಸೋ ಹಳೆ ಸ್ಟೈಲ್ ಏನಿದೆಯಲ್ಲ ಅದು ಹಾಗೆ ಇದೆ. ಸೊ ಹಾಗಾಗಿ ಟೇಸ್ಟು ಹಾಗೆ ಉಳಿಯುತ್ತೆ, ಮತ್ತೆ ನಾವು ಅದನ್ನ ಕಾಪಾಡ್ಕೊಂಡ್ ಬರ್ಬೋದು. ಈಗ ಕಾಂಪ್ಲಿಕೇಟೆಡ್ ಆಗಿದೆ ಕೆಲವು ಟೆಕ್ನಾಲಜೀಸ್, ಅದನ್ನ ಕಿಚನಲ್ಲಿ ಇದು ಮಾಡ್ತಾರೆ. ಸೊ ನಾವು ಅದು ಯಾವುದೇ ಥರ ನಾವು ಮಾಡಲಿಲ್ಲ. ಹಳೆಯ ಸ್ಟೈಲ್ ಏನಿದೆ, ಅಡುಗೆ ಮಾಡೋ ರೀತಿ, ಮತ್ತೆ ಜನರು ನಮ್ಮ ಸ್ಟಾಫಲ್ಲಿ ಶಿಸ್ತು ಇಂಪಾರ್ಟೆಂಟು. ಆ ಶಿಸ್ತನ್ನ ಕಾಪಾಡ್ಕೊಂಡ್ ಬರ್ಬೇಕು. ಸ್ವಲ್ಪ ಶಿಸ್ತು ಹೆಚ್ಚು ಕಮ್ಮಿ ಆಯ್ತು ಅಂತ ಪದಾರ್ಥಗಳಲ್ಲಿ ಟೇಸ್ಟ್ಗಳು ವೇರಿಯೇಷನ್ ಬರುತ್ತೆ, ಕಂಪ್ಲೇಂಟ್ಸ್ಗಳು ಬರ್ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಅದನ್ನ ನಾವು ಯಾವುದೇ ಥರ ಮಾಡ್ಲಿಕ್ಕೆ ಬಿಟ್ಟಿಲ್ಲ. ಸೊ ಅದನ್ನ ನಾವು ಹಳೆ ಕಿಚನ್ ಸ್ಟೈಲ್ನ ಕಾಪಾಡ್ಕೊಂಡ್ ಬಂದಿರೋದಕ್ಕೆ ತುಂಬಾ ಜನ ಇಷ್ಟಪಟ್ಟು ತುಂಬಾ ದೂರದಿಂದ ಬಂದು ತಿಂದು ಹೋಗ್ತಾರೆ.
ಸೊ ವಿಶ್ವದ ಆಹಾರ ಪ್ರಿಯರಿಗೆ CTRಗೆ ಬರಬೇಕು ಅಂದ್ರೆ ಒಂದು ರೀಸನ್ ಕೊಡಿ.
ಒಂದು ರೀಸನ್ ಅಂತ ಹೇಳಿದ್ರೆ ಟೇಸ್ಟ್ಗೋಸ್ಕರ ಬರ್ತಾರೆ. ಮತ್ತೆ ನಮ್ದು ದೋಸೆ ಡಿಫ್ರೆಂಟ್ ಏನಂತ ಹೇಳಿದ್ರೆ, ಒಂದು ತಿಂದವ್ರು ಇನ್ನೊಂದು ತಿಂದೇ ತಿಂತಾರೆ. ಸೊ ಅದನ್ನ ಹೊಟ್ಟೆ ಭಾರ ಅಂತ ಆಗಲ್ಲ. ಸೊ ಬೆಣ್ಣೆ ಮಸಾಲೆ ತಿಂದವ್ರಿಗೆ ಕೆಲವರಿಗೆ ಬೆಣ್ಣೆ ಜಾಸ್ತಿ ಕೊಲೆಸ್ಟ್ರಾಲ್ ಅದು ಇದು ಅಂತಾರೆ. ಇಲ್ಲ, ನಮ್ಮಲ್ಲಿ ಎಷ್ಟು ಹಾಕಬೇಕು ನಾವು ಅಷ್ಟು ಹಾಕ್ತೀವಿ. ಎಲ್ಲ ಥರ ನಾವು ಸುರಿಯಲ್ಲ. ಎಷ್ಟು ಬೇಕು ಒಂದು ದೋಸೆಗೆ ಬೆಣ್ಣೆ ಆಗಲಿ, ಇಲ್ಲ ಆರ್ಡಿನರಿ ಮಸಾಲೆ ಎಣ್ಣೆ ಆಗಲಿ, ಎಷ್ಟು ಬೇಕು ಅಷ್ಟು ಮಾತ್ರ. ಸೊ ಹಾಗಾಗಿ ಏನಂತ ಹೇಳಿದ್ರೆ, ಒಂದು ದೋಸೆ ತಿನ್ನೋರ್ನ ಎರಡು ದೋಸೆ ತಿಂತಾರೆ. ಸೊ ಹೋದ್ಮೇಲೆ ತಿರ್ಗಾ ರಿಪೀಟ್ ಬಂದೇ ಬರ್ತಾರೆ. ಸೊ ಅದು ನಮ್ದೊಂದು ಇದು. ಸೊ ಹಾಗಾಗಿ ಜನರು ನೀವು ಬರ್ಬೋದು ವಿದೌಟ್ ಎನಿ ಇದು ಪ್ರಾಬ್ಲಮ್. ಸ್ವಲ್ಪ ವೆಯ್ಟಿಂಗ್ ಇರೋದ್ರಿಂದ ಒಂದು 5-10 ನಿಮಿಷದಲ್ಲಿ ನಾವು ಕ್ಲಿಯರ್ ಮಾಡಿಸಿ ಕೊಡ್ತೀವಿ ಸೀಟ್.
ಸೊ ಇಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಾ, ಇಲ್ಲಿವರೆಗೂ ಇದು ಬ್ರ್ಯಾಂಡ್ ವ್ಯಾಲ್ಯೂ ಕಮ್ಮಿ ಆಗಿದೆ ಅಂತ ನಾವೆಲ್ಲೂ ಕೇಳಿಲ್ಲ. ಈಗ ಫಾರ್ ಎಕ್ಸಾಂಪಲ್ malleshwaram ಅಂತ ನೆನ್ಸ್ಕೋತಿದ್ದಂಗೆ ನಮಗೆ ನೆನಪಾಗೋದೇ ಫಸ್ಟ್ CTR, ಅಂದ್ರೆ ಹಾಟ್ಸ್ಪಾಟ್ ಆಗೋಗಿದೆ.
ಹೌದು,
ಇಲ್ಲಿಗೆ ಜನ ಬಂದು ಗಂಟುಗಟ್ಟಲೆ ನಿಂತು ಕಾದು ಇಲ್ಲಿಯ ರುಚಿಯನ್ನ ಸವಿತಾರೆ. ಸೊ ಹಾಗಾಗಿ ಇಂಥ ಅದ್ಭುತವಾದಂಥ ರುಚಿ ಕೊಡ್ತಿರೋದಕ್ಕೆ, ಹಾಗೆ ಶುಚಿಯಾಗಿ ಇಟ್ಟಿರುವಂತಹ ಹೋಟೆಲ್ನ ನಡೆಸ್ತಿರೋದಕ್ಕೆ ನಿಮಗೆ ಧನ್ಯವಾದಗಳು. ಹಾಗೂ ಎಲ್ಲ ಆಹಾರ ಪ್ರಿಯರ ಪರವಾಗಿ ಅಭಿನಂದನೆಗಳು ಕೂಡ ಸಲ್ಲಿಸ್ತೀನಿ.
thank you,
ಇದೇ ರೀತಿ ನಿರಂತರವಾಗಿ ನಿಮ್ ಕೆಲಸ ನಡೀತಾ ಹೋಗ್ಲಿ, CTR ಇನ್ನಷ್ಟು ವರ್ಷಗಳ ಕಾಲ ನಮಗೆ ರುಚಿ ರುಚಿಯಾದಂಥ ಆಹಾರ ನೀಡ್ತಾ ಹೋಗ್ಲಿ ಅಂತ ಕೇಳ್ಕೊತೀನಿ sir. Thank you.
ನಮಸ್ಕಾರ, thank you.
CTR ನಲ್ಲಿ ಇಷ್ಟು ಜನ ಬಂದ್ರು ಒಂದು ಅಥೆಂಟಿಕ್ ಆಗಿ ಒಂದು ನೀಟಾಗಿ ಕಾರ್ಯದಕ್ಷತೆಯಿಂದ ಕೆಲಸ ಆಗಿ ಇಷ್ಟು ಜನನು ಹ್ಯಾಂಡಲ್ ಮಾಡೋದು ತುಂಬಾ ಈಸಿ ಕೆಲಸ ಅಲ್ಲ. ಅದನ್ನ ಅಚ್ಚುಕಟ್ಟಾಗಿ ಮಾಡ್ತಿರುವಂತ ಶಶಾಂಕ್ ಅವ್ರು ನಮ್ ಜೊತೆ ಇದ್ದಾರೆ. ಶಶಾಂಕ್ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ಸೊ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ನಾ ಇಲ್ಲಿ 5 ವರ್ಷದಿಂದ ಮಾಡ್ತಾ ಇದ್ದೇನೆ.
ಓಕೆ, CTR ಅಲ್ಲಿ ಇಷ್ಟು ಜನ ಬರ್ತಾರೆ, ಸೊ ಕಂಪ್ಲೀಟ್ ಒಂದು ಸಿಸ್ಟಮ್ ಬೇಕು ಅನ್ಸುತ್ತೆ. ಹೇಗೆ ಇಷ್ಟು ಜನನ ಹ್ಯಾಂಡಲ್ ಮಾಡೋದು ಹೇಗೆ?
ಇಲ್ಲ, ನಾವು ಅಂದರೆ ಎಕ್ಸ್ಪೀರಿಯನ್ಸ್ ಇದೆ ಒಂದು 5 ವರ್ಷದಿಂದ. ಅಂದರೆ ಲೈನಲ್ಲಿ ಬರ್ತಾರೆ. ಮೊದಲು ಕೊರೋನಾ ಟೈಮಿಂದ ಸೀದಾ ಒಳಗಡೆ ಬರ್ತಾ ಇದ್ದಾರೆ. ಈಗ ಕ್ಯೂ ಲೈನ್ ಸಿಸ್ಟಮ್ ಮಾಡಿದ್ದೇವೆ.
ಇಂತಿಷ್ಟ ಜನ ಅಂತ ಹೇಳ್ತಾರೆ, ನಾವು ಒಳಗಡೆ ಬಿಡ್ತಾ ಇರ್ತೀವಿ. ಒಂದು 5-10 ನಿಮಿಷ ಆಗುತ್ತೆ ಅಷ್ಟೇ, ಕ್ಯೂ ಮೂವ್ ಮಾಡಿ ಕೊಡ್ತೇವೆ. ಸರ್ವಿಸ್ ಫಾಸ್ಟ್ ಇದೆ ನಮ್ಮಲ್ಲಿ. ಒಂದು 5ರಿಂದ 10 ನಿಮಿಷ ವೇಟಿಂಗ್.
ಸೊ ಟೋಟಲ್ ಆಗಿ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದೀರಾ ಸರ್ CTR?
ಇಲ್ಲಿ ಒಂದು 45, 30, 45 ಜನ ಇದ್ದಾರೆ. ಅಂದರೆ ಕ್ಲೀನರ್ ಹುಡುಗರು ಅವರು ಇವರು ಸೇರಿ ಎಲ್ಲ ಸ್ಟಾಫ್ ಎಲ್ಲ ಒಂದು 45 ಇರ್ಬೋದು.
ಒಂದು ಟೈಮ್ CTR ನಲ್ಲಿ ಫುಲ್ ಕಂಪ್ಲೀಟ್ CTR ತುಂಬುತ್ತೆ ಅಂದ್ರೆ ಎಷ್ಟು ಜನ ಕುತ್ಕೋಬೋದು?
ಟೋಟಲ್ ಒಂದು 150 ಸೇರ್ಬೋದು.
ಓಕೆ.
ಟೋಟಲ್ 150, 180.
ಸೊ ಇಷ್ಟು ವರ್ಷದಿಂದ ಇಲ್ಲ ಕೆಲಸ ಮಾಡ್ತಾ ಇದ್ದೀರಾ ನೀವು, ಆಬ್ವಿಯಸ್ಲಿ ಟೇಸ್ಟ್ ಮಾಡಿರ್ತೀರಾ.
ಹಾಂ
CTR ಅಲ್ಲಿ the best dish ಅಂದ್ರೆ ಯಾವ್ದು?
ಸರ್, ನನಗೆ ಬೆಣ್ಣೆ ಮಸಾಲ, ಮ್ಯಾಂಗ್ಳೂರು ಬಜ್ಜಿ ಫೇವ್ರೇಟ್, ಕೇಸರಿ ಬಾತ್, ಖಾರ ಬಾತ್ ತುಂಬ ಇಷ್ಟ ಆಗುತ್ತೆ.
ಸೊ ನೀವು ಒಂದ್ ಕಡೆ ಕೆಲಸ ಮಾಡ್ತಾ ಇದ್ದೀರಾ, ಅದು ಆಹಾರ ಕೊಡುವಂತ, ರುಚಿಕರ ಆಹಾರವನ್ನು ಕೊಡುವಂತ, ಶುಚಿಕರ ಆಹಾರ ಕೊಡುವಂತ ಜಾಗದಲ್ಲಿ ಕೆಲಸ ಮಾಡ್ತಾ ಇದ್ದೀರಾ. CTR ಅಂದ್ರೆ ನಿಮ್ಮ ಪ್ರಕಾರ?
CTR ಅಂದರೆ ನನ್ನ ಪ್ರಕಾರ ಜೀವನ ಸರ್. ನಮಗೆ ಜೀವನ ಕೊಟ್ಟಿದೆ, ಊಟ ಕೊಟ್ಟಿದೆ, ಜೀವನ ಕೊಟ್ಟಿದೆ. ಮೊದಲಿಂದ ನೋಡ್ತಾ ಇದ್ದೇನೆ CTR, ಜೀವನ ಕೊಟ್ಟಿದೆ ಅಂತ ಹೇಳ್ಬೋದು.
ಸೊ ನೀವು ಯಾವ ಏಜಲ್ಲಿ ಸರ್ ಬಂದು ಇಲ್ಲಿ ಜಾಯ್ನ್ ಆಗಿದ್ದು?
ಒಂದು 19 ಇಯರ್ಸ್ ಈಗ, 19.
ಸೊ ಈಗ ಏಜ್ ಎಷ್ಟು?
24 ಇರ್ಬೋದು, 24.
ಸೊ ಇಷ್ಟು ವರ್ಷ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಂದ್ರೆ ತುಂಬಾ ವೆರೈಟಿ ಆಫ್ ಜನಗಳನ್ನ ನೋಡ್ತಾ ಇರ್ತೀರಾ, ಫಾರಿನರ್ಸ್ ಇಂದ ಹಿಡಿದು ಲೋಕಲ್ ಬ್ಯಾಂಗ್ಳೂರಿಯನ್ಸ್ ವರ್ಗು ನೋಡ್ತಾ ಇರ್ತೀರಾ.
ಹಾಂ, ಬ್ಯಾಂಗ್ಳೂರು
ಜನಗಳ ರೆಸ್ಪಾನ್ಸ್ ಹೇಗಿದೆ ಸರ್?
ತುಂಬ ಚೆನ್ನಾಗಿ ಮಾತಾಡ್ತಾರೆ ಸರ್. ಈಗ ಸಿಕ್ಕಿದ್ರು ಮಾತಾಡ್ತಾರೆ. ಹೊರಗಡೆ ನಾವು ಹೊರಗಡೆ ಹೋದ್ರು ಮಾತಾಡ್ತಾರೆ. CTR ಅವರು, CTR ಅವರು, ನೀವು CTR ಅಲ್ಲಿ ಇರೋರು ಅಲ್ಲ ಅಂತ ಮಾತಾಡ್ತಾರೆ. ಎಲ್ಲೇ ಸಿಕ್ಕಿದ್ರು ಮಾತಾಡ್ತಾರೆ ನಮ್ಮೊಟ್ಟಿಗೆ. ತುಂಬ ಜನ ನೆನ್ಪಿಟ್ಕೊಳ್ತಾರೆ. ಈ ಫಾರಿನರ್ಸ್ ಬರ್ತಾರೆ, ಡೈಲಿ ಮಾತಾಡ್ತಾರೆ. ಮತ್ತು ರೆಗ್ಯುಲರ್ ಕಸ್ಟಮರ್ಸ್ ಇದ್ದಾರೆ, ಡೈಲಿ ಮಾತಾಡ್ತಾರೆ, ನೆನ್ಪಿಟ್ಕೊಳ್ತಾರೆ ನಮ್ಮನ್ನು ಅಂತ ಹೇಳ್ಬೋದು.
ಸೊ ಬೇಸಿಕಲಿ CTR ಅನ್ನೋ ಬ್ರ್ಯಾಂಡ್ ಇಂದ ನೀವು ಒಂದು ಬ್ರ್ಯಾಂಡ್ ಆಗಿದ್ದೀರಾ.
ಹಾಂ.
<laughs> ಸೊ ತುಂಬಾ thanks. ಅದ್ಭುತವಾದಂಥ ಹೋಟೆಲಿಗೆ ತುಂಬಾ ಅಚ್ಚುಕಟ್ಟಾಗಿ ಮ್ಯಾನೇಜ್ ಮಾಡ್ತಾ ಇದ್ದೀರಾ. ನಿಮ್ಮ ಕಾರ್ಯ ಹೀಗೆ ನಡೀಲಿ ಅಂತ ಕೇಳ್ಕೊತೀನಿ. Thank you. ನೋಡಿದ್ರಲ್ಲ ವೀಕ್ಷಕರೇ, CTRನ ವಿಶೇಷತೆಗಳ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಬೆಂಗಳೂರಿನಲ್ಲಿ ಅಡಗಿ ಕೂತಿರೋ ಹಲವಾರು ರುಚಿಯಾದ ಶುಚಿಯಾದ ಹೋಟೆಲ್ಗಳಿವೆ. ಅದೆಲ್ಲದನ್ನ ನಿಮಗೆ ಪರಿಚಯ ಮಾಡಿಸ್ತಾ ಹೋಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Pravasi Prapancha, ವಿಹಾರವೇ ವಿಶ್ವ. ನಮಸ್ಕಾರ.